ನಮಸ್ಕಾರ, ನಾನು ಯಕ್ಷಗುರು ಮಹೇಶ್ ಕುಮಾರ್ ಮಂದಾರ್ತಿ ಅನ್ನೋದಾಗಿ ಯಕ್ಷಗಾನದ ಪರಿಕರಗಳು ಹಾಗೂ ಯಕ್ಷಗಾನದ ಬಗ್ಗೆ ಮಾಹಿತಿ ಇದನ್ನು ತಿಳಿಸುವುದಕ್ಕೋಸ್ಕರ ನನ್ನನ್ನು ದರ್ಪಣ ಮಾಧ್ಯಮ ಮಿತ್ರರು ನನ್ನನ್ನು ಸಂಪರ್ಕಿಸಿದ್ದಾರೆ. ಹಾಗಾಗಿ ಅವರ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ಸಹ ಒಂದು 26 ವರ್ಷದಿಂದ ಯಕ್ಷಗಾನದ ರಂಗದಲ್ಲಿ ಪ್ರಧಾನ ಹಿಮ್ಮೇಳವಾದಕನಾಗಿ ಕೆಲಸ ಮಾಡ್ತಾ ಇರುವಂಥವನು. ನಾನು ಪ್ರಸ್ತುತ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ದಶಾವತಾರ ಮೇಳದಲ್ಲಿ 26 ವರ್ಷಗಳಿಂದ ಹಿಮ್ಮೇಳ ಚಂಡೆ ಮದ್ದಳೆ ವಾದನದಲ್ಲಿ ನಾನು ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಅದೆಷ್ಟೋ ಸಂಘ ಸಂಸ್ಥೆಗಳಿಗೆ ಯಕ್ಷ ಗುರುವಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಈ ದಿನ ನನ್ನಲ್ಲಿ ಯಕ್ಷಗಾನದ ಪ್ರಾಕಾರಗಳ ಬಗ್ಗೆ ಜನರಿಗೆ ಇಂದಿನ ಹಲವಾರು ಜನರಿಗೆ ಈ ಯಕ್ಷಗಾನದ ಪ್ರಾಕಾರಗಳ ಬಗ್ಗೆ ಗೊತ್ತಿದೆ. ಇನ್ನು ಮುಂದಿನ ಪೀಳಿಗೆಗೆ ಹಾಗೂ ಇವತ್ತಿನ ಗೊತ್ತಿಲ್ಲದೆ ಇರುವಂತಹ ಜನರಿಗೆ ತಿಳಿಯಪಡಿಸಲಿಕ್ಕೋಸ್ಕರ ಒಂದು ಸಣ್ಣ ಪ್ರಯತ್ನವನ್ನ ನಮ್ಮ ಮಾಧ್ಯಮ ಮಿತ್ರರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಈ ಯಕ್ಷಗಾನ ವೇಷಭೂಷಣಗಳ ಬಗ್ಗೆ, ಆ ಪ್ರಕಾರಗಳ ಬಗ್ಗೆ ನಾನು ತಿಳಿಸೋದಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ನನಗೆ ಗೊತ್ತಿರುವಂತಹ ವಿಚಾರವನ್ನ ನಾನು ನಿಮಗೆ ಈ ಮೂಲಕ ಇಲ್ಲಿ ಮಾಧ್ಯಮಗಳ ಮುಂದೆ ವಸ್ತುಗಳನ್ನ ನಿಮಗೆ ಕಾಣಿಸಿ ಅದರ ಪರಿಚಯವನ್ನು ನನಗೆ ಗೊತ್ತಿರುವ ಮಟ್ಟಿಗೆ ನಾನು ನಿಮಗೆ ಮಾಡ್ತಾ ಇದ್ದೇನೆ. ಇನ್ನು ಯಕ್ಷಗಾನದ ಪರಿಕರದ ವಿಷಯದ ಬಗ್ಗೆ ಹೇಳೋದಾದ್ರೆ, ಕಲಾವಿದರಾದವರು ಸ್ವಂತ ವೇಷ ಮಾಡಿಕೊಳ್ಳುವವರಾದರೆ ಪ್ರಥಮವಾಗಿ ಅವರು ಯೂಸ್ ಮಾಡುವಂತಹ ತಮ್ಮ ಮಾಮೂಲಿ ಬಳಸುವಂತಹ ಬಟ್ಟೆಗಳನ್ನು ತೆಗೆದು ಪ್ರಥಮವಾಗಿ ಈ ಕಪ್ಪು ಬಣ್ಣದ ಹಿಜರ್, ಇದಕ್ಕೆ ಹಿಜರ್ ಅಂತ ಹೇಳ್ತಾರೆ ಯಕ್ಷಗಾನದ ಭಾಷೆಯಲ್ಲಿ ಹಿಜಾರ್ ಅಂತ. ಇದನ್ನ ಪ್ರಾರಂಭಿಕವಾಗಿ ತೊಟ್ಟುಕೊಳ್ತಾರೆ ಕಟ್ಟುವೇಷ ಮಾಡುವವರು, ಅಂದ್ರೆ ಗಂಡು ವೇಷ ಮಾಡುವವರು ಪ್ರಾರಂಭಿಕವಾಗಿ ಈ ಹಿಜರನ್ನ ತೊಟ್ಟುಕೊಳ್ತಾರೆ. ನಂತರ ಹಿಜರ್ ಆದ ಮೇಲೆ ಗೆಜ್ಜೆ, ಇದನ್ನ ತಾವು ಯಾವ ಸಂದರ್ಭದಲ್ಲಿರ್ತಾರೋ ಪ್ರತಿಯೊಬ್ಬರು ಸಹ ಗೆಜ್ಜೆಯನ್ನು ಕಟ್ಟುಕೊಳ್ಳುವಾಗ ಗೆಜ್ಜೆಗೆ ದೇವರಿಗೆ ನಮಸ್ಕರಿಸಿ ಗೆಜ್ಜೆಗೆ ಕೊಡುವಂತಹ ಒಂದು ಬೆಲೆ ಹಾಗೂ ದೇವರಿಗೆ ಕೊಡುವಂತಹ ಒಂದು ಬೆಲೆಯನ್ನ ಪ್ರಥಮವಾಗಿ ಯಕ್ಷಗಾನಕ್ಕೆ ಕೊಡುವಂತಹ ಬೆಲೆಯಾಗಿ ಈ ಗೆಜ್ಜೆಯನ್ನ ನಮಸ್ಕರಿಸಿ ನಂತರ ತಾವು ಕಲಾವಿದರು ಗೆಜ್ಜೆಯನ್ನ ಕಟ್ಟಿಕೊಳ್ತಾರೆ. ಇದು ಗೆಜ್ಜೆ, ಇದು ಎರಡು ಗೆಜ್ಜೆ ಒಂದು ಜೊತೆ. ಇದರ ಮಧ್ಯೆ ಮುಂಚೆ ಈ ಕ್ರಮ ಇರಲಿಲ್ಲ ಇತ್ತು, ಮುಂಚೆ ಖಾಲಿ ಗೆಜ್ಜೆಗಳನ್ನು ಮಾತ್ರ ಪೋಣಿಸ್ತಿದ್ರು. ಈಗ ಚಂದ ಕಾಣಬೇಕು ಅನ್ನೋ ಉದ್ದೇಶದಿಂದ ಗೆಜ್ಜೆಯ ಮಧ್ಯೆ ಒಂದೊಂದು ಮಣಿಯನ್ನ ಪೋಣಿಸಿ ಒನ್ ಬೈ ಒನ್ ಗೆಜ್ಜೆಯನ್ನು ಜೋಡಿಸಿ ಗೆಜ್ಜೆಯನ್ನ ಕಟ್ಟಿಕೊಳ್ತಾರೆ. ಇದು ಗೆಜ್ಜೆ. ಹಾಗೆ ಗೆಜ್ಜೆ ಆದ ಮೇಲೆ ಎರಡೂ ಕಾಲಿಗೂ ಗೆಜ್ಜೆ ಮೇಲೆ ಇದು ಕಾಲು ಕಡಗ ಅಂತ, ಕಾಲಿಗೆ ಕಟ್ಟುವಂಥದ್ದು ಕಾಲು ಕಡಗ. ಇದು ಈಗ ನವನವೀನ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಂದಿದೆ. ಇದು ಅಲ್ಯೂಮಿನಿಯಂನಿಂದ ಮಾಡಿರುವಂತಹದ್ದು. ಈಗ ಸ್ಟೀಲ್ ಅಥವಾ ಇನ್ನೇನೋ ಲೋಹಗಳಿಂದ ಕಾಲು ಕಡಗಗಳನ್ನ ಮಾಡ್ತಾರೆ. ಇದು ಹಳೆಯ ಕ್ರಮದ ಕಾಲು ಕಡಗ. ಇದನ್ನ ಕಾಲಿಗೆ ಗೆಜ್ಜೆಯ ಮೇಲೆ ಇದನ್ನ ಕಟ್ಟಿಕೊಳ್ತಾರೆ. ಇದಕ್ಕೆ ಕಾಲು ಕಡಗ ಅಂತ ಹೇಳ್ತಾರೆ. ಇನ್ನು ಅದಾದ ಮೇಲೆ ಮೇಕಪ್ಪಿಗೆ ಕೂತ್ಕೊಳ್ತಾರೆ. ಮೇಕಪ್ ಸಂಪೂರ್ಣ ಮೇಕಪ್ ಮುಗಿದ ನಂತರ ಪ್ರಾಥಮಿಕವಾಗಿ ಹಿಂದೆ ಯೂಸ್ ಮಾಡುವಂತಹ ಕಶಸೀರೆ ಅಂತ ಹೇಳ್ತಾರೆ. ಇದು ಈಗ ಇರುವಂತಹ ಕಶಸೀರೆ ಇಲ್ಲಿ ಉಂಟು. ಕಶಸೀರೆ, ಇದಕ್ಕೆ ಕಶಸೀರೆ ಅಂತ ಹೇಳ್ತಾರೆ. ಈ ಕಶಸೀರೆಯನ್ನ ತೊಟ್ಟುಕೊಳ್ತಾರೆ ಅವರವರೇ ಸ್ವಂತಹ ತೊಡುವಂತಹ ಕ್ರಮ ಸಹ ಇದೆ. ಅದೇ ರೀತಿಯಲ್ಲಿ ಕಶಸೀರೆಯನ್ನ ಕಟ್ಟಿಕೊಳ್ತಾರೆ. ಆದ್ರೆ ಈಗ ನಮ್ಮ ಡ್ರೆಸ್ಗಳಲ್ಲಿ ನಾವು ಪ್ರಸಾದನದ ಸಂಘದವರು ಅಂದ್ರೆ ಕೆಲಸ ಸುಲಭ ಆಗ್ಲಿಕ್ಕೋಸ್ಕರ, ಕಾರ್ಮಿಕರ ಕೊರತೆ ಇರುವುದರಿಂದ, ಡ್ರೆಸ್ ಮಾಡುವವರು ಕೊರತೆ ಇರುವುದರಿಂದ ಇದನ್ನ ನಾವು ರೆಡಿಮೇಡ್ ಆಗಿ ಯೂಸ್ ಮಾಡಿದ್ವಿ. ಇದೇ ರೀತಿಯಾಗಿ ಕಶಸೀರೆ ಅನ್ನುವಂಥದ್ದು ಬರ್ತದೆ. ಇದೇ ಟೈಪ್ ಆಗಿ ತೊಟ್ಟುಕೊಳ್ತಾರೆ ಇದನ್ನ. ಇದೇ ಮುಂಚಿನವರು ಅವರೇ ಇದೇ ರೀತಿಯಾಗಿ ಅವರು ವಿನ್ಯಾಸ ಮಾಡಿಕೊಂಡು ತೊಟ್ಕೊಳ್ತಿದ್ರು. ಮಧ್ಯ ದಟ್ಟಿ ಎಲ್ಲ ಹಾಕ್ಲಿಕ್ಕೆ ಇರ್ತದೆ. ಈಗ ನಮ್ಗೆ ಕೆಲಸ ಸುಲಭ. ಇದನ್ನ ಸೇಮ್ ಹೇಗೆ ಬರ್ತದೋ ಅದೇ ರೀತಿಯಾಗಿ ಟೈಲರ್ಸ್ ಹೊಲಿಗೆ ಮಾಡಿ ಕೊಡ್ತಾರೆ. ಹಾಗೆ ನಾವು ಅದನ್ನ ತೊಡಸ್ಲಿಕ್ಕೆ ಸೀದಾ ಆಗ್ತದೆ. ಹೆಂಗಸರಿರ್ಬೋದು, ಗಂಡಸರಿರ್ಬೋದು, ಯಾರಿಗಾದರೂ ನಾವು ವೇಷ ಮಾಡಿ ಬಿಡುವುದಕ್ಕೆ ಇದು ಈಸಿ ಆಗ್ತದೆ. ಈಗಿನ ಕಲಾವಿದರು ಯಾರು ಇದನ್ನ ಯೂಸ್ ಮಾಡುವುದಿಲ್ಲ. ನಾವು ಸಂಘ ಸಂಸ್ಥೆಗಳಿಗೆ ಇದನ್ನ ನಾವು ಯೂಸ್ ಮಾಡ್ತೇವೆ. ಇನ್ನು ಇದಕ್ಕೆ ಕಶೆ ಸೀರೆ ಅಂತ ಹೇಳ್ತಾರೆ, ಚೌಕುಳಿ ಸೀರೆ. ಅದಾದ ಮೇಲೆ ನಂತರ ಉದಾಹರಣೆಗೆ ಒಂದು ಮಾಮೂಲಿಯ ಒಂದು ವೇಷ, ಯಾವುದೋ ಒಂದು ಕಟ್ಟು ವೇಷ, ಗಂಡು ವೇಷ. ಗಂಡು ವೇಷಕ್ಕೆ ಹಾಕುವಂತಹ ಇದಕ್ಕೆ ದಗಲೆ ಅಂತ ಹೇಳ್ತಾರೆ. ನಾವು ನಮ್ಮ ಭಾಷೆಯಲ್ಲಿ ಅಂಗಿ, ಶರ್ಟ್, ಯಕ್ಷಗಾನ ಭಾಷೆಯಲ್ಲಿ ದಗಲೆ ಅಂತ ಹೇಳ್ತಾರೆ. ಇದು ಕೆಂಪು ದಗಲೆ, ಹಾಫ್ ಕೈಯ ದಗಲೆ. ಇದು ಮಾಮೂಲಿಯ ವೇಷ, ಅಂದ್ರೆ ಮಾಮೂಲಿಯ ಒಂದು ಕಟ್ಟು ವೇಷ. ಅರ್ಜುನ ಇರ್ಬೋದು ಅಥವಾ ಸುಧನ್ವ ಇರ್ಬೋದು, ಇನ್ನು ಕೃಷ್ಣ ಇರ್ಬೋದು. ಅಂತ ವೇಷಗಳಿಗೆ, ಕೇದಿಗೆ ಮುಂದಲೆ ವೇಷಗಳಿಗೆ ಧರಿಸುವಂತ ಒಂದು ಹಾಫ್ ಕೈ ದಗಲೆ. ಇನ್ನು ಖಳನಾಯಕನ ಪಾತ್ರಕ್ಕೆ ಇದು ಬ್ಲ್ಯಾಕ್, ಅಂದ್ರೆ ಖಳನಾಯಕನ ಪಾತ್ರಗಳಿಗೆ ಕಪ್ಪು ದಗಲೆ. ಅಂದ್ರೆ ಇದು ಸೇಮ್ ಹಾಫ್ ಕೈ ದಗಲೆ, ಕ್ಯಾದಿಗೆ ಮುಂದಲೆ ಕೈ ಕೆಂಪು ಕ್ಯಾದಿಗೆ ಮುಂದಲೆ ವೇಷಕ್ಕೆ ಕಪ್ಪು ದಗಲೆಯನ್ನ ತೊಡ್ತಾರೆ.
ಕೆಂಪು ಕ್ಯಾದಿಗೆ ಮಂದಲಿ ವೇಷಕ್ಕೆ ಕಪ್ಪು ದಗಲೆಯನ್ನ ಹಾಕ್ತಾರೆ. ಇದು ಹಾಫ್ ಕೈ ಕಪ್ಪು ದಗಲೆ. ಇದು ಖಳನಾಯಕನ ಪಾತ್ರಗಳಿಗೆ ಜಾಸ್ತಿ ಯೂಸ್ ಆಗುವಂಥದ್ದು. ಕಥಾನಾಯಕನ ಪಾತ್ರಗಳಿಗೆ, ಸಾಧ್ವಿ ಪಾತ್ರಗಳಿಗೆ ಈ ದಗಲೆಯನ್ನ ಹಾಕುವುದಿಲ್ಲ. ಇನ್ನು ರಾಜವೇಷಗಳಿಗೆ ಹೇಳಲಿಕ್ಕೆ ಹೋದ್ರೆ ಕಿರೀಟ ವೇಷಗಳಿಗೆ ಅಂದ್ರೆ ಕೇದಿಗೆ ಮಂದಲೆ ಅಲ್ಲ, ಕಿರೀಟ ಅಂದ್ರೆ ಬೇರೆ, ಕೇದಿಗೆ ಮಂದಲೆ ಅಂದ್ರೆ ಬೇರೆ. ನಿಮ್ಗೆ ಮತ್ತೆ ನಾನು ತೋರಿಸ್ತೇನೆ. ಕಿರೀಟ ವೇಷಗಳಿಗೆ ರಾಮನಂತಹ ಪಾತ್ರಗಳಿಗೆ, ರಾಮನಂತಹ ಪಾತ್ರಗಳಿಗೆ ಈ ಹಸಿರು ಬಣ್ಣದ ದಗಲೆ, ಇದು ಫುಲ್ ಕೈ. ಕಿರೀಟ ವೇಷಗಳಿಗೆ ಫುಲ್ ಕೈ ದಗಲೆಯನ್ನ ಯೂಸ್ ಮಾಡ್ತಾರೆ, ಹಸುರು ದಗಲೆಗಳನ್ನ, ಅಂದ್ರೆ ಸಾಧ್ವಿ ಪಾತ್ರಕ್ಕೆ ಯೂಸ್ ಮಾಡುವಂತಹ ಒಂದು ದಗಲೆ. ಇನ್ನು ಮಾಮೂಲಿಯ ಪಾತ್ರಗಳಿಗೆ ಈ ಕೆಂಪು ದಗಲೆ, ಅಂದ್ರೆ ಕಿರೀಟ, ಮಾಮೂಲಿಯ ಕಿರೀಟ ವೇಷಗಳಿಗೆ, ಉದಾಹರಣೆಗೆ ಧರ್ಮರಾಯ ಇರಬಹುದು ಅಥವಾ ಬೇರೆ ಬೇರೆ ಸಾಧ್ವಿ ಪಾತ್ರಗಳಿಗೆ ಇಂತಹ ಕೆಂಪು ಫುಲ್ ಕೈ ದಗಲೆಯನ್ನು ಸಹ ಯೂಸ್ ಮಾಡ್ತಾರೆ. ಇನ್ನು ಖಳನಾಯಕನ ದೊಡ್ಡ ವೇಷದ ಮುಂಡಾಸು ವೇಷಗಳಿಗೆ ಯೂಸ್ ಮಾಡುವಂತಹ ದಗಲೆ ಇದು ಕಪ್ಪು ದಗಲೆ. ಕಪ್ಪು ಅಂದ್ರೆ ಖಳನಾಯಕನ ಪಾತ್ರಗಳಿಗೆ, ಉದಾಹರಣೆಗೆ ಕೌಂಡ್ಲಿಕ ಇರಬಹುದು ಅಥವಾ ಈ ತರ ಮುಂಡಾಸಿನ ವೇಷಗಳಿಗೆ ಫುಲ್ ಕೈಯ ಕಪ್ಪು ದಗಲೆಯನ್ನ ಯೂಸ್ ಮಾಡ್ತಾರೆ. ಅದಾದ ನಂತರ ದಗಲೆ ಹಾಕಿದ ನಂತರ ಸೊಂಟಕ್ಕೆ ಒಬ್ಬೊಬ್ಬರು ಒಂದೊಂದರ ಪ್ರಕಾರಗಳನ್ನು ಮಾಡ್ತಾರೆ. ಸೊಂಟಕ್ಕೆ ನೆರಿ ಅಂದ್ರೆ ಇದನ್ನು ನೆರಿ ಅಂತ ಹೇಳ್ತಾರೆ, ಹಂಡಿನ ನೆರಿ ಅಂತ ಹೇಳ್ತಾರೆ. ಈ ನೆರಿಯನ್ನ ಕಟ್ಟಿಕೊಳ್ತಾರೆ. ಈ ನೆರಿ ಇದು ಹಿಂದಿನ ಕಾಲದಲ್ಲಿ ಹಂಡಿನ ನೆರಿ ಇರ್ಲಿಲ್ಲ ಅಂತೆ, ನಾನು ನೋಡ್ಲಿಲ್ಲ, ಹಿರಿಯರು ಹೇಳುವುದನ್ನ ಕೇಳಿದ್ದು. ಈ ನೆರಿ ಅನ್ನುವಂಥದ್ದು ಇರ್ಲಿಲ್ಲ ಅಂತೆ. ಈಗ ಇತ್ತೀಚೆಗೆ ಈ ನೆರಿಯನ್ನ ಯೂಸ್ ಮಾಡ್ತಾರೆ ಹಂಡಿಗೆ. ಇದುವರೆಗೆ ವಸ್ತ್ರಗಳನ್ನ ಕಟ್ಟಿಕೊಂಡಾದ ಮೇಲೆ ಇನ್ನೂ ಕೆಲವು ವಸ್ತ್ರಗಳು ಕಟ್ಟಿಕೊಳ್ಳಿಕ್ಕೆ ಬಾಕಿ ಇರ್ತದೆ. ಆದ್ರೆ ಅದಕ್ಕೂ ಮುಂಚೆ ಕೆಲವು ಆಭರಣಗಳನ್ನ ಕಟ್ಟಿಕೊಳ್ತಾರೆ ತಾವೇ ವೇಷ ಮಾಡಿಕೊಳ್ಳುವವರು. ಪ್ರಥಮವಾಗಿ ಇದು ಕೈ ಕಟ್ಟು, ಕೈ ಮೇಲೆ ತೋಳ್ಕಟ್ಟು, ಹಾಗೆ ಕೈ ಚಿಹ್ನ ಹೇಳ್ತಾರೆ ಇದಕ್ಕೆ, ಕೈ ಚಿಹ್ನದ ಜೋಡಿ, ತೋಳ್ಕಟ್ಟು, ಆಮೇಲೆ ಕೈ ಕಟ್ಟು, ಕೆಳಗೆ ಕಟ್ಟುವುದು ಮೇಲೆ ಕಟ್ಟುವುದು. ಇದು ಕೈಯ ಮೇಲೆ ಕಟ್ಟುವಂತಹದ್ದು, ಇಲ್ಲಿಗೆ ಕಟ್ತಾರೆ. ಈ ಭಾಗಕ್ಕೆ ಕೈ ಕಟ್ಟುವಂತಹದ್ದು ತೋಳ್ಕಟ್ಟು. ಇನ್ನು ಇದನ್ನ ಇಲ್ಲಿಗೆ ಕಟ್ತಾರೆ ಕೈಯಲ್ಲಿ, ಈಗ ಈ ಭಾಗಕ್ಕೆ ಇಲ್ಲಿಗೆ ಕಟ್ಟುತ್ತಾರೆ ಇದನ್ನ. ಇದು ಕೈ ಕಟ್ಟಿನ ಜೋಡಿ. ಹೀಗೆ ಎರಡು ಕೈಗೂ ಸಹ ಅವರು ಜೋಡಿಸ್ಕೊಳ್ತಾರೆ. ಇದಾದ ನಂತರ ಹೆಗಲು ಒಲ್ಲಿ ಅಂತ, ಹೆಗಲಿಗೆ ಹಾಕುವಂತ ಒಂದು ಶಾಲು, ಅದಕ್ಕೆ ಹೆಗಲೊಲ್ಲಿ ಅಂತ ಹೇಳ್ತಾರೆ, ಹೆಗಲೊಲ್ಲಿಗೆ ಅಂತ. ಅದನ್ನು ನಿಮ್ಗೆ ಕಾಣಿಸ್ತೇನೆ ಹೆಗಲೊಲ್ಲಿಯನ್ನ.
ಇದು ಹೆಗಲು ಒಲ್ಲಿ ಅಂತ, ಹೆಗಲು ಒಲ್ಲಿ. ಇದು ಆಕ್ಚುಲಿ ನಾವು ಇದನ್ನ ಜಾಯಿಂಟ್ ಮಾಡಿದ್ದೇವೆ, ಯಾಕಂದ್ರೆ ನಾವು ಸಂಘ ಸಂಸ್ಥೆಗಳಿಗೆ ಕಟ್ಟುವಂತದ್ದು, ಅದು ಅಲ್ಲ ಆಚೆ ಈಚೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಜಾಯಿಂಟ್ ಮಾಡಿದ್ದೇವೆ. ಆಕ್ಚುಲಿ ಕಲಾವಿದರು ಜಾಯಿಂಟ್ ಅನ್ನ ಹಾಕುವುದು ಕಡಿಮೆ. ಇದು ಮಧ್ಯೆ ಬೇರೆ ಬೇರೆ ಇರ್ತದೆ, ಕೆಂಪು ಬೇರೆ ಬಿಳಿ ಬೇರೆ ಇರ್ತದೆ. ನಾವು ಇಲ್ಲಿ ಜಾಯಿಂಟ್ ನಮ್ಮ ಅನುಕೂಲಕ್ಕೋಸ್ಕರ ನಾವು ಜಾಯಿಂಟ್ ಮಾಡಿದ್ದೇವೆ. ಇದನ್ನ ತಮ್ಮ ಈ ಭಾಗಕ್ಕೆ, ಕುತ್ತಿಗೆ ಭಾಗಕ್ಕೆ ಹೆಗಲೊಲ್ಲಿಯನ್ನ ಹಾಕಿ ಅವರು ಸೆಟ್ ಮಾಡ್ಕೊಳ್ತಾರೆ. ವೇಷಕ್ಕೆ ತಕ್ಕ ಹಾಗೆ ಅವರಿಗೆ ಎಷ್ಟು ಬೇಕು ಕೆಳಗೆ ನೆರೆಯ ತನಕ ಹೆಗಲೊಲ್ಲಿಯನ್ನ ಬಿಟ್ಟು ಅದನ್ನ ಕಲಾವಿದರು ಅವರವರು ಸೆಟ್ ಮಾಡ್ಕೊಳ್ತಾರೆ. ನಾವು ಕಟ್ಟುವಾಗ ನಾವೇ ಸೆಟ್ ಮಾಡಿ ಅವರಿಗೆ ಅನುಕೂಲ ಆಗುವ ಹಾಗೆ ಅದನ್ನ ಕಟ್ತೇವೆ. ಇದು ಆದ ಮೇಲೆ ಇದು ಹೆಗಲೊಲ್ಲಿ ಅಂತ ಆಯ್ತು ನೋಡಿ. ಇನ್ನು ಹೆಗಲೊಲ್ಲಿ ಆದ ಮೇಲೆ ನೆಕ್ಸ್ಟ್ ಕಟ್ಟುವಂತಹದ್ದು ಇದು ಭುಜಕೀರ್ತಿ ಅಂತ ಹೇಳ್ತಾರೆ. ಇದಕ್ಕೆ ಭುಜಕ್ಕೆ ಕಟ್ಟುವಂತಹದ್ದು. ಇದನ್ನ ನಮ್ಮ ಬೇರೆ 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 ಹೈಟ್ ಇರುವಂತಹ ಅಥವಾ ದಪ್ಪ ಇರುವಂತಹ, ಸಪೂರ ಇರುವಂತಹ ಬೇರೆ ಬೇರೆಯವರು ನಮಗೆ ಡ್ರೆಸ್ಸಿಗೆ ಸಿಗ್ತಾರೆ ವೇಷ ಮಾಡ್ಕೊಳ್ಳಿಕ್ಕೆ. ಅಂಥವರಿಗೆ ಅನುಕೂಲ ಬೇಕಾಗಿ ನಾವು ಹಗ್ಗವನ್ನ ಟೈಟ್ ಮಾಡುವುದು ಅಥವಾ ಲೂಸ್ ಮಾಡುವುದನ್ನ ಮಾಡ್ತಾ ಇರ್ತೇವೆ. ಇದು ಸಣ್ಣವರಿಗೆ ಕಟ್ಟಿದ್ದು, ಹಾಗಾಗಿ ಸ್ವಲ್ಪ ಮಧ್ಯ ಗಂಟು ಹಾಕಿ ಅದನ್ನ ಟೈಟ್ ಮಾಡಿತ್ತು. ಈಗ ಬಿಚ್ಚಿದೆ ನೋಡಿ, ಇದನ್ನ ಈ ರೀತಿಯಾಗಿ ಇಲ್ಲಿಗೆ ಭುಜಕೀರ್ತಿಗೆ ಈ ರೀತಿಯಾಗಿ ಕಟ್ಟುವಂಥದ್ದು ಇದು. ಹೀಗೆ ಇದನ್ನ ಮೇಳದಲ್ಲೆಲ್ಲ ಕಟ್ಟಲಿಕ್ಕೆ ಸಹಕಾರಿಯಾಗಿ ಕಟ್ಟುವವರು ಇರ್ತಾರೆ. ನಾವು ಸಂಘದಲ್ಲಿ ನಾವು ಬೇರೆಯವರಿಗೆ ಕಟ್ಟಿಬಿಡುವಾಗ ನಾವೇ ಇದನ್ನ ಕಟ್ಟಿಬಿಡ್ತೇವೆ. ಇಲ್ಲಿ ಹಗ್ಗ ಕಟ್ಟುವಂಥದ್ದು ಇದು. ಇದನ್ನ ಹೀಗೆ ಮಾಡಿ ಕಟ್ಟಿದ್ದು, ನಂಗೆ ಒಬ್ಬನಿಗೆ ಕಟ್ಕೊಳ್ಳಿಕ್ಕೆ ಆಗುದಿಲ್ಲ, ಹೀಗೆ ಕಟ್ಟುವಂಥದ್ದು. ಈ ರೀತಿಯಾಗಿ ಎರಡೂ ಕಡೆ ಭುಜಕ್ಕೆ ಕಟ್ಟುವಂತ, ಇದಕ್ಕೆ ಭುಜಕೀರ್ತಿ ಅಂತ ಹೆಸರು. ಇದು ಇತ್ತೀಚಿನ ನವನವೀನ ಶೈಲಿಯಂತಹ ಭುಜಕೀರ್ತಿ. ಇದು ಹಿಂದಿನ ಕಾಲದಲ್ಲಿ, ಹಳೆಯ ಕಾಲದಲ್ಲಿ ನಾವೆಲ್ಲ ಯಕ್ಷಗಾನ ನೋಡ್ತಾ ಇರುವಾಗ, ನಾನು ಪ್ರಥಮ ಮೇಳಕ್ಕೆ ಬರುವಾಗ ಈ ತರದ ಭುಜಕೀರ್ತಿಗಳು ಇರಲಿಲ್ಲ. ಇದು ಹೊಸದಾಗಿ ತಯಾರಾಗುವಂತಹ ಭುಜಕೀರ್ತಿ. ಮುಂಚೆ ಇರುವಂತಹದ್ದು ಮುಳ್ಳು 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 ಟೈಪಿನ ಭುಜಕೀರ್ತಿಗಳು, ಸಿಲ್ವರ್ ಕಲರ್ ಭುಜಕೀರ್ತಿ. ಈ ಗೋಲ್ಡನ್ ಕಲರ್ ಭುಜಕೀರ್ತಿ ಮುಂಚೆ ಇರ್ಲಿಲ್ಲ ಇತ್ತು. ಇದು ಹೊಸ ಪ್ರಕಾರ ಈಗೀಗ ತಯಾರಾದಂತಹದ್ದು. ಅದು ನಮ್ಮ ಹತ್ರ ಇದೆ, ಆದ್ರೆ ಅದನ್ನು ನಾವು ರಿಪೇರಿಗೆ ಹಾಕಿದ್ದೇವೆ, ಅದೀಗ ಸದ್ಯಕ್ಕೆ ದುರಸ್ತಿಯಲ್ಲಿದೆ. ಹಾಗಾಗಿ ಇದು ಹೊಸತು. ಇನ್ನು ಇದು ಭುಜಕೀರ್ತಿ ಆಯ್ತು. ಭುಜಕೀರ್ತಿ ಆದ ಮೇಲೆ ಕೆಳಗಡೆ ಕಟ್ಟುವಂತಹದ್ದು ಇದು ವೀರಗಸೆ ಅಂತ ನೆಕ್ಸ್ಟ್ ಕಟ್ಟುವಂತಹದ್ದು. ಕಲಾವಿದರು ಅದಕ್ಕೂ ಮುಂಚಿತವಾಗಿ ಭುಜಕೀರ್ತಿ ಕಟ್ಟಿ ಆದ್ಮೇಲೆ ಹಂಡಿಗೆ ಸೊಂಟ ಸುತ್ತಕೊಳ್ಳಿಕ್ಕೆ, ಒಂದು ಸೊಂಟವನ್ನ ಬಿಗಿ ಮಾಡ್ಲಿಕ್ಕೆ ಸೊಂಟ ಸುತ್ತಕೊಳ್ತಾರೆ. ಯಾವ್ದಾದ್ರು ಒಂದು ಸೀರೆ ಅಥವಾ ಒಂದು ಪಟ್ಟಿಯನ್ನ ರೆಡಿ ಮಾಡ್ಕೊಂಡು ಅದನ್ನು ಸೊಂಟಕ್ಕೆ ಸುತ್ತಕೊಳ್ತಾರೆ, ಸೊಂಟ ಬಿಗಿ ಆಗ್ಲಿಕ್ಕೋಸ್ಕರ. ಸೊಂಟ ಸುತ್ತಿ ಆದ ಮೇಲೆ ಈ ವೀರಗಸೆ ನೋಡಿ, ಇದು ವೀರಗಸೆ ಅಂತ ಹೇಳ್ತಾರೆ.
ಇದು ಆಲ್ರೆಡಿ ಇದು ಫೈಬರ್, ಇದು ನಮ್ಮ ಹತ್ರ ಮರದ್ದು ಸಹ ಇದೆ, ಅದನ್ನ ನಾವು ದುರಸ್ತಿಗೆ ಹಾಕಿದ್ದೇವೆ. ಈಗ ಫೈಬರೇ ಜಾಸ್ತಿ. ಎಲ್ಲ ಕೆಲಸ ಸಹ ತಂತ್ರಜ್ಞಾನ ಮುಂದೆ ಹೋದಾಗೆ ಎಲ್ಲದನ್ನು ಸಹ ಪರಿಷ್ಕರಣೆ ಆಗ್ತಾ ಹೋಗ್ತದೆ. ಇದು ಫೈಬರ್ ಇಂದ ಮಾಡಿರುವಂಥದ್ದು, ಮರದ್ದು ಸಹ ಒಳಗಿದೆ, ಅದು ದುರಸ್ತಿಯಲ್ಲಿದೆ. ಇದನ್ನ ಸೊಂಟಕ್ಕೆ ಇಲ್ಲಿಗೆ ಕಟ್ಟುವಂತಹದ್ದು, ಹೀಗೆ ಈ ಭಾಗಕ್ಕೆ ಕಟ್ಕೊಳ್ತಾರೆ. ಇದು ವೀರಗಸೆ ಅಂತ ಇದಕ್ಕೆ ಹೆಸರು. ಇದಾದ ಮೇಲೆ ವೀರಗಸೆ ಕಟ್ಟಿ ಆದ್ಮೇಲೆ ಇನ್ನು ಇದು ಸೊಂಟಕ್ಕೆ ಒಡ್ಯಾಣ ಅಂತ ಹೇಳ್ತಾರೆ ಇದಕ್ಕೆ. ಇನ್ನು ಕೆಲವರು ಎದೆಹಾರವನ್ನ ಪ್ರಥಮ ಕಟ್ಕೊಳ್ತಾರೆ, ಇನ್ನು ಕೆಲವರು ಒಡ್ಯಾಣವನ್ನ ಪ್ರಥಮ ಕಟ್ಕೊಳ್ತಾರೆ. ಇದಕ್ಕೆ ಒಡ್ಯಾಣ ಅಂದ್ರೆ ಸೊಂಟದ ಪಟ್ಟಿ, ವೀರಗಸೆಯ ಮೇಲೆ ಬರುವಂತಹದ್ದು ಸೊಂಟದ ಪಟ್ಟಿ, ಹೀಗೆ ಕಟ್ಟುವಂತ. ಇದು ಸಹ ಫೈಬರ್, ಇದು ಸಹ ಮರದ್ ಬರ್ತದೆ, ಇದು ಫೈಬರ್. ಇದು ಫೈಬರಿಗೆ ಡಿಸೈನ್ ಅನ್ನು ಮಾಡಿ ಮಧ್ಯೆ ಗ್ಲಾಸ್ ಅನ್ನ ಕೂರಿಸುವಂತಹದ್ದು ಇದು. ಇದಕ್ಕೆ ಸೊಂಟದ ಪಟ್ಟಿ, ಒಡ್ಯಾಣ ಅಂತ ಹೇಳ್ತಾರೆ ನಮ್ಮ ಯಕ್ಷಗಾನದ ಭಾಷೆಯಲ್ಲಿ. ಇನ್ನು ಒಡ್ಯಾಣ ಆದ ನಂತರ ಇದಕ್ಕೆ ಎದೆಕಟ್ಟು, ಇದು ಸಹ ಮರದ್ದು, ಇದು ಮಾತ್ರ ಫೈಬರ್ ಇದಲ್ಲ, ಇದು ಮರದ್ದು, ಮರದಿಂದ ಮಾಡಿದಂತಹ ಎದೆಕಟ್ಟು. ಇದನ್ನ ಶಿಲ್ಪಿಗಳು, ಆಚಾರ್ಯರು ಕೆತ್ತಿ ಡಿಸೈನ್ ಮಾಡಿ ಕೊಡ್ತಾರೆ. ಅದನ್ನ ಗ್ಲಾಸ್ ಅನ್ನ ಕೂರಿಸಿ, ವೆಲ್ವೆಟ್ ಅನ್ನ ಕೂರಿಸಿ ಡಿಸೈನ್ ಅನ್ನ ಮಾಡಿ ಇಷ್ಟು ಕಲರ್ಫುಲ್ ಆಗಿ ಕಾಣುವಂತ ಒಂದು ಎದೆಹಾರ. ಇದನ್ನ ಇಲ್ಲಿಗೆ ಕಟ್ತಾರೆ, ಈ ಮಧ್ಯಕ್ಕೆ ಹೀಗೆ ಕಟ್ತಾರೆ, ಈ ಮಧ್ಯಕ್ಕೆ. ಇದು ಎದೆಹಾರ ಅಂತ ಹೇಳ್ತಾರೆ. ಇಲ್ಲಿ ಕಾಣುವ ಎರಡು ಹಗ್ಗವನ್ನ ಹಿಂದೆ ಕಟ್ತಾರೆ, ಇದು ಎದೆಹಾರ. ಇದು ಆದ ಮೇಲೆ ಇನ್ನೂ ಸಹ ಎರಡು ಪ್ರಕಾರಗಳು. ಇದು ಕೊರಳಿಗೆ ಕಟ್ಟುವಂತಹದ್ದು, ಕೊರಳಟ್ಟಿಗೆ ಅಂತ ಹೇಳ್ತಾರೆ. ಹೀಗೆ ಕಟ್ಟುವುದು, ಕೊರಳಿಗೆ ಕಟ್ಟುವಂಥದ್ದು ಕೊರಳಟ್ಟಿಗೆ ಅಂತ ನಮ್ಮ ಯಕ್ಷಗಾನ ಭಾಷೆಯಲ್ಲಿ ಹೇಳುವಂತಹದ್ದು. ಹಾಗೆ ಅದಾದ್ಮೇಲೆ ಇದಕ್ಕೆ ಕೊರಳಿಗೆ ಹಾಕುವಂತ ಒಂದು ಸರ, ಗುಂಡಿನ ಸರ. ಇದು ಹಿಂದಿನ ಕಾಲದ, ಈಗೀಗ ಬೇರೆ ಬೇರೆ ಹೊಸ ಹೊಸ ಶೈಲಿಯ ಸರಗಳನ್ನೆಲ್ಲ ಬಳಸ್ತಾರೆ, ಅದು ಅವರವರ ಮನೋವೃತ್ತಿಗೆ ಬಿಟ್ಟಂತಹದ್ದು. ಇದು ಮುಂಚೆ ಬಂದಂತಹ ಸರಗಳು. ಹಾಗೆ ಇದಾದ ಮೇಲೆ ಕೆಲವು ಯಕ್ಷಗಾನ ಕಲಾವಿದರು, ಅಂದ್ರೆ ಮೇಳದಲ್ಲಿರುವಂತಹ ಕಲಾವಿದರು ಪ್ರಥಮವಾಗಿಯೇ ಕ್ಯಾದಗಿ ಮುಂದಲೆಯನ್ನ ಮೇಲಿನ ಕಶಸೀರೆಯ ಕೆಲಸ ಆದ ಮೇಲೆ, ಅಂದ್ರೆ ನಿಮ್ ಪ್ರಾರಂಭಿಕವಾಗಿ ಹೇಳಿದೆ, ಕಶಸೀರೆ ಕಟ್ಟಿ ಆದ ಕೂಡಲೇ ಅಂಗಿಯನ್ನ ಹಾಕುವ ಮೊದಲು, ದಗಲೆಯನ್ನು ಹಾಕುವ ಮೊದಲು ಮೇಳಗಳಲ್ಲಿ ಪ್ರಥಮವಾಗಿ ಕ್ಯಾದಗಿ ಮುಂದಲೆಯನ್ನ ಅವರೇ ಸ್ವಂತ ಕಟ್ಟಿಕೊಳ್ಳುವರು, ಕಟ್ಟಿಕೊಳ್ತಾರೆ. ಇದಿಷ್ಟು ವಸ್ತ್ರ ಆಭರಣಗಳನ್ನ ತೊಡ್ಲಿಕ್ಕೆ ಮುಂಚೆ ಕ್ಯಾದಿಗೆ ಮುಂದಲೆ ಸಂಪೂರ್ಣ ತಲೆಯ ಕೆಲಸ ಆದ ಮೇಲೆ ಬಟ್ಟೆಗಳನ್ನು ಹಾಕೊಂಡು ಕೆಳಗಿನ ವೀರಗಸಗಳನ್ನೆಲ್ಲ ಕಟ್ಟಿಕೊಳ್ತಾರೆ. ಆದರೆ ನಾವು ಸಂಘದಲ್ಲಿ ಇನ್ನೊಬ್ಬರಿಗೆ ಕಟ್ಟಿ ಬಿಡುವಾಗ ನಾವು ಇದಿಷ್ಟನ್ನ ನಾನು ನಿಮ್ಗೆ ಮಾಡಿ ತೋರಿಸಿದೆ. ಇನ್ನು ನಮ್ಗೆ ತಲೆಯ ಕೆಲಸ ಅಷ್ಟು ತನಕ ತಲೆಯನ್ನು ಕಟ್ಟಿ ಬಿಡುವುದಿಲ್ಲ. ಯಾಕಂದ್ರೆ ಹೆಚ್ಚಿನ ಸಂಘಗಳಲ್ಲಿ ಕೆಲವರಿಗೆ ತಲೆಯನ್ನ ಬೇಗ ಕಟ್ಟಿ ಕೂರಿಸಿದಾಗ ಅವರಿಗೆ ತಲೆ ನೋವು ಬರುವುದು ಹೀಗೆಲ್ಲ ಇರ್ತದೆ. ಮೇಳದಲ್ಲಿ ಮಾಮೂಲಿ ಕಟ್ಟುವವರಿಗೆ ಅದು ಯಾವುದೇ ಸಮಸ್ಯೆ ಇರುವುದಿಲ್ಲ, ಅವರವರೇ ಕಟ್ಟಿಕೊಳ್ಳುವಂತಹದ್ದು. ಇನ್ನೊಬ್ರು ಕಟ್ಟಿ ಬಿಡುವಾಗ ಮಾಮೂಲಿ ಹಗ್ಗ ಟೈಟ್ ಮಾಡುವಾಗ ಅವರಿಗೆ ಎಷ್ಟು ಬೇಕು ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಸಾಧಾರಣ ಚೂರುಪಾರ ಹೆಚ್ಚು ಕಮ್ಮಿ ಬಂದಾಗ ಅವರಿಗೆ ತಲೆನೋವು ಬರುವಂತಹದ್ದು ಸಹಜ. ಕೆಲವರಿಗೆ ಮಾತ್ರ, ಇನ್ನು ಕೆಲವರಿಗೆ ಬರುವುದಿಲ್ಲ. ಅದಕ್ಕೋಸ್ಕರ ತಲೆಯನ್ನ ನಾವು ಮತ್ತೆ ಮಾಡಿ ಬಿಡುವಂತ ಒಂದು ಸಿಸ್ಟಮ್ ಇಟ್ಕೊಂಡಿದ್ದೇವೆ. ಹಾಗೆ ಆ ತಲೆಯನ್ನ ಮಾಡುವ ಮುಂಚೆ ಇದು ಹಿಂದೆ ಕಟ್ಟುವ ಪಾಗ ಅಂತ ಹೇಳ್ತಾರೆ. ಇನ್ನೊಂದು ಭಾಷೆಯಲ್ಲಿ ವಾಯಿಲ್ ಅಂತ ಸಹ ಹೇಳ್ತಾರೆ. ಹಿಂದೆ ಕಟ್ಟುವ ಪಾಗ್, ಇದನ್ನ ಹಿಂದೆ ಕ್ಯಾದಿಗೆ ಮುಂದಲೆಗೆ ಕಟ್ಟಿ ಬಿಡುವಂತಹದ್ದು. ಅದು ನೆರಿಗೆ ಎಲ್ಲ ತೆಗೆದು ಕಟ್ಟಿ ಬಿಡ್ತಾರೆ. ನಾನು ನಿಮ್ಗೆ ಇಲ್ಲಿ ಮಾಡಿ ತೋರಿಸ್ಲಿಕ್ಕೆ ಕಷ್ಟ ಆಗ್ತದೆ. ಇದನ್ನ ವಾಯಿಲ್ ಅಂತ ಹೇಳ್ತಾರೆ ಯಕ್ಷಗಾನದ ಸಂಪೂರ್ಣ ಬಟ್ಟೆಗಳು. ಇನ್ನು ಇಷ್ಟಾದ ಮೇಲೆ ತಲೆಯ ಮೇಲಿನ ಕೆಲಸ, ಕ್ಷಮಿಸಿ, ಇದು ಕುತ್ತಿಗೆಯ ಮೇಲಿನ ಪ್ರಕಾರಗಳು. ಇನ್ನು ಯಕ್ಷಗಾನದ ತಲೆಯ ಮೇಲಿನ ಕಿರೀಟ ಅಂದ್ರೆ ಕೇದಿಗೆ ಮುಂದಲೆ ಕಟ್ಟುವಂತಹ ಕ್ರಮ, ಅದಕ್ಕೆ ಯೂಸ್ ಮಾಡುವಂತಹ ಬಟ್ಟೆಗಳು, ಆಭರಣಗಳ ವಿವರಣೆ. ಪ್ರಥಮವಾಗಿ ತಲೆಗೆ ಒಂದು ಮುಡಿ ಅಂತ ಹಾಕೊಳ್ತಾರೆ. ಅದಕ್ಕೆ ಬಳಸುವಂತಹ ಬಟ್ಟೆ ಇದು ಕಪ್ಪಾದಂತಹ ಬಟ್ಟೆ, ಕಾಟನ್ ಬಟ್ಟೆ, ಪೇಟ ಅಂತ ಹೇಳ್ತಾರೆ ಇದಕ್ಕೆ. ಮುಡಿಗೆ ಹಾಕುವಂತಹದ್ದು. ಆ ಮುಡಿಯನ್ನ ಸಣ್ಣ ಮುಡಿಯನ್ನ ಮಾಡಿಕೊಂಡು ಹೀಗೆ ಸುತ್ತಿ ಅದರ ಮೇಲೆ ಪೇಟವನ್ನ ಹಾಕ್ತಾರೆ. ಇದಕ್ಕೆ ಪೇಟ ಅಂತ ಹೇಳ್ತಾರೆ. ಪೇಟ ಹಾಕಿ ಅದನ್ನ ಕತ್ರಿ ಅಂದ್ರೆ ಈ ಟೈಪ್ ಕತ್ರಿಯಾಗಿ ಅದನ್ನ ತಲೆಗೆ, ಈಗ ಉದಾಹರಣೆಗೆ ಈಗ ಮೇಲೆ ಮುಡಿ ಇದೆ ಅಂತ ತಿಳ್ಕೊಳ್ಳಿ, ಮುಡಿ ಹಾಕ್ಲಿಲ್ಲ ನಾನು, ಹೀಗೆ ಇಟ್ಟು ಈ ಟೈಪ್ ಮಾಡಿ ಇನ್ನು ಅದನ್ನ ಕತ್ರಿಯಾಗಿ ಯೂಸ್ ಮಾಡ್ತಾರೆ. ಕತ್ರಿ ಈ ಟೈಪ್ ಹೀಗೆ ಮಾಡಿ ಕತ್ರಿ ಹಾಗೆ ಮಧ್ಯೆ ಬರುವಾಗ ನಾಮಕ್ಕೂ ಮತ್ತೆ ಆ ಕತ್ರಿಗೂ ಸ್ಟ್ರೈಟ್ ಸಿಕ್ಕುವ ಹಾಗೆ ಅದನ್ನ ಪೇಟವನ್ನ ಕಟ್ಟುತ್ತಾರೆ ಕಟ್ಟುವವರು. ಹಾಗೆ ಅದಾದ ಮೇಲೆ ಪೇಟ ಸುತ್ತಿ ಆದ ಮೇಲೆ ನೆಕ್ಸ್ಟ್ ಯೂಸ್ ಮಾಡುವಂತಹದ್ದು ಮುಂದಲೆ ಅಂತ ಹೇಳ್ತಾರೆ. ಇದು ಯಕ್ಷಗಾನದಲ್ಲಿ ಬರುವಂತಹ ಕಟ್ಟುವೇಷಕ್ಕೆ ಕಟ್ಟುವಂತಹ ಮುಂದಲೆ. ಇದು ಹೀಗೆ ಈ ಟೈಪ್ ಇರ್ತದೆ. ಪೇಟ ಕತ್ತರಿಯ ನಡುಗೆ ಸರಿಯಾಗಿ ಇದನ್ನ ಬರುವ ಹಾಗೆ ಸ್ಟ್ರೈಟ್ ಇಟ್ಟು ಪ್ರಥಮವಾಗಿ ಹೀಗೆ ಕಟ್ಟುತ್ತಾರೆ, ಇದು ಕೆಳಗೆ ಬರುವ ಹಾಗೆ. ಆಮೇಲೆ ಇದನ್ನ ಸಹ ಕಟ್ಟಿ ಇದನ್ನ ಆಮೇಲೆ ಮೇಲೆ ನೆಕ್ಸ್ಟ್ ಕ್ಯಾದಿಗೆ ಇಟ್ಟ ಮೇಲೆ ಇದನ್ನ ಮೇಲೆ ಹಾಕಿ ತೆಗಿತಾರೆ. ಇದಕ್ಕೆ ಮುಂದಲೆ ಯಕ್ಷಗಾನದಲ್ಲಿ ಕಟ್ಟುವೇಷದ ಮುಂದಲೆ, ಸ್ತ್ರೀ ವೇಷದ ಮುಂದಲೆ ಬೇರೆ ಟೈಪ್ ಇರ್ತದೆ, ಇದು ಕಟ್ಟುವೇಷದ ಮುಂದಲೆ. ಹಾಗೆ ಇನ್ನು ಮುಂದಲೆ ಕಟ್ಟಿ ಆದ ಮೇಲೆ ಕರ್ಣಪಾತ್ರ ಅಂತ ಹೇಳ್ತಾರೆ ಇದಕ್ಕೆ. ಕರ್ಣಪಾತ್ರ ಅಂದ್ರೆ ಇದು ಕಿವಿಯ ಭಾಗಕ್ಕೆ ಕಟ್ಟುವಂತಹದ್ದು ಯಕ್ಷಗಾನದ ಭಾಷೆಯಲ್ಲಿ. ಇದಕ್ಕೆ ಕರ್ಣಪಾತ್ರ. ಇದು ಫೈಬರ್, ಇದು ಆಲ್ರೆಡಿ ಹಿಂದೆಲ್ಲ ಕ್ಷಮಿಸಿ, ಇದು ಮರದ್ದು, ಫೈಬರ್ ಸಹ ಈಗ ಬರ್ತದೆ. ಇದು ಕರ್ಣಪಾತ್ರ ಹೀಗೆ.
ಇದನ್ನ ಈ ಟೈಪ್ ಆಗಿ ಕಟ್ಟುವಂತಹದ್ದು. ಇದು ಹೀಗೆ ಇಲ್ಲಿ ಕಟ್ಟಿ ಮೇಲೆ ಅದನ್ನ ಕ್ಯಾದಿಗೆ ಮೇಲೆ ಇಟ್ಟ ನಂತರ ಅದನ್ನ ಮೇಲೆ ಕ್ಯಾದಿಗೆ ಮಲ್ಲಿಗೆ ಸುತ್ತಾರೆ. ಇದು ಈಗ ಬರುವಂತಹ ಬೆಂಡು ಅಂತ ಹೇಳ್ತಾರಲ್ಲ, ಥರ್ಮಾಕೋಲಲ್ಲಿ ಮಾಡಿದಂತಹದ್ದು. ಹಿಂದಿನ ಕಾಲದಲ್ಲಿ ಇದು ಬಹಳ ಕಷ್ಟ ಇತ್ತು ಇದನ್ನ ತಯಾರು ಮಾಡ್ಲಿಕ್ಕೆ. ಈಗ ಕೆಲಸ ಸುಲಭ, ಬರೇ 2 ನಿಮಿಷದಲ್ಲಿ ಕ್ಯಾದಿಗೆ ಮೇಲನ್ನ ಇಡೀ ಕಿರೀಟವನ್ನು ಕಟ್ಟಿಕೊಳ್ಳುವಂತಹ ಕೆಪಾಸಿಟಿ ಇದ್ದಂತಹ ಕಲಾವಿದರು ಅದೆಷ್ಟೋ ಜನ ಇದ್ದಾರೆ. ಆದ್ರೆ ಮುಂಚಿನ ಕಾಲದಲ್ಲಿ ಈ ತರದ ಅಟ್ಟೆ, ಅಟ್ಟೆ ಅಂದ್ರೆ ಹುಲ್ಲು ಜಡೆಗಳಿಂದ ಹುಲ್ಲುಗಳಿಂದ ಮಾಡಿ ಬಟ್ಟೆಯನ್ನ ಸುತ್ತಿ ಅದನ್ನು ಮಾಡುವಂತಹದ್ದು ನಮ್ಮ ಹತ್ರ ಜಸ್ಟ್ ಒಂದ್ ಎರಡು ಮಾತ್ರ ಇರುವಂತಹದ್ದು. ಇದು ಇರುವವರು ಬೇರೆ ಪ್ರಸಾದನದವರು ಇದ್ದಾರೆ. ಈ ಅಟ್ಟೆಗಳು ಹಿಂದಿನ ಕ್ರಮಗಳ ಅಟ್ಟೆಗಳಿರುವಂತಹದ್ದು ಇನ್ನು ಇದೆ, ಅದರ ಬಗ್ಗೆ ಹೇಳ್ತೇನೆ. ಮತ್ತೆ ಇದೇ ಟೈಪ್ ಇಟ್ಟು ಇದು ಈಗ ಇಲ್ಲಿ ಹೇಗೆ ಉಂಟು ಈ ಟೈಪ್ ಫಸ್ಟ್ ಸಣ್ಣದ್ರಿಂದ ದೊಡ್ಡ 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 ಅಟ್ಟೆಗಳು ಬರ್ತದೆ. ಇದ್ರ ಮೇಲೆ ಇನ್ನೊಂದು ಅಟ್ಟೆ ಬರ್ತದೆ, ಹಾಗೆ ಮತ್ತೊಂದು ಅಟ್ಟೆ ಬರ್ತದೆ. ಹೀಗೆ ಉದಾಹರಣೆಗೆ ಇದು ಒಂದು ಅಟ್ಟೆ ಸಹ ಇದೇ ಟೈಪ್ ಹೀಗೆ ಮೇಲೆ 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 ಬೇರೆ ಬೇರೆ ಅಟ್ಟೆಗಳನ್ನು ಇಟ್ಟು ಈ ಟೈಪ್ ಆಕಾರವನ್ನಾಗಿ ಮಾಡಿ ಅದರ ಮೇಲೆ ಪೇಟವನ್ನ ಹಾಕಿ, ಇಲ್ಲಿ ನಾವು ಕತ್ತರಿ ಹಾಕಿರುವಂತಹ ಪೇಟವನ್ನ ಮೇಲೆ ತೆಗೆದು ಸುತ್ತಿ ಆಮೇಲೆ ಜರಿಕೋಟನ್ನ ಇದೇ ರೀತಿಯಾಗಿ ಸೆಟ್ ಮಾಡಿಕೊಂಡು ಇಡೀ ಕ್ಯಾದಿ ಮೇಲೆ ಮಾಡ್ತಿದ್ರು ಮುಂಚೆ. ಈಗ ಹಾಗಲ್ಲ, ಮೇಲೆ ಪೇಟ ಕಟ್ಟಿ ಮುಡಿ ಕಟ್ಟಿ 2 ನಿಮಿಷದೊಳಗೆ ಕ್ಯಾದಿ ಮುಂದೆ ತಯಾರಾಗ್ತದೆ. ಈಗಿನ ತಂತ್ರಜ್ಞಾನ ಮುಂದುವರೆದಿದೆ. ಸೊ ಇದು ರೆಡಿಮೇಡ್ ಅಂದ್ರೆ ರೆಡಿಮೇಡ್ ಕ್ಯಾದಿ ಮುಂದೆ. ಇದನ್ನ ಡೈರೆಕ್ಟ್ ಆಗಿ ಮುಡಿ ಹಾಕಿ ಸೀದಾ ಇದನ್ನ ಸೀದಾ ಕೂರಿಸ್ತಾರೆ, ಇದೇ ಟೈಪ್ ಕೂರಿಸ್ತಾರೆ. ಇದನ್ನ ಇಲ್ಲಿ ಕಟ್ಟಿ ಆಮೇಲೆ ಮುಂದೆ ಅದಾದ ಮೇಲೆ ನೆಕ್ಸ್ಟ್ ಈ ಕ್ಯಾದಿ ಮುಂದೆ ಆದ ಮೇಲೆ ಮುಂದೆ ಹಾಕುವಂತಹದ್ದು ಇದಕ್ಕೆ ಕ್ಯಾದಿಗೆ ಅಂತ ಹೇಳ್ತಾರೆ. ಕೇದಿಗೆ ಇದನ್ನ ಈ ಭಾಗಕ್ಕೆ ಮುಂದಲೆಯ ಮೇಲಿನ ಭಾಗಕ್ಕೆ ಕ್ಯಾದಿಗೆ ಮುಂದಲೆಯ ಮೇಲೆ ಇದನ್ನ ಇಡ್ತಾರೆ. ಹೀಗೆ ಇಟ್ಟು ಇದನ್ನ ಹಿಂದೆ ಕಟ್ತಾರೆ. ಇದಕ್ಕೆ ಕೇದಿಗೆ ಅಂದ್ರೆ ಖಾಲಿ ಕೇದಿಗೆ ಅಂತ ಹೆಸರು, ಇದಕ್ಕೆ ಕ್ಯಾದಿಗೆ ಅಂತ ಸಹ ಹೇಳ್ತಾರೆ. ಆಮೇಲೆ ಅದಾದ ಮೇಲೆ ಕೊನೆಗೆ ಇದು ಹೂ ಚೆಂಡು ಅಂತ, ಚೆಂಡು, ಹೂ ಚೆಂಡು ಇದು ಉಲ್ಲಾನಿಂದ ಮಾಡಿರುವಂತಹದ್ದು. ಇದನ್ನ ಮೇಲೆ ಕ್ಯಾದಿ ಮುಂದೆ ತುದಿಗಿಡ್ತಾರೆ. ತುದಿಗಿಟ್ಟು ಆ ಮುಂದಲೆ ಹಗ್ಗವನ್ನ, ಈ ಮುಂದಲಿಂದ ಬಿಟ್ಟಂತಹ ಒಂದು ಮೇಲಿನ ಹಗ್ಗವನ್ನ ಇದಕ್ಕೆ ಸಪೋರ್ಟಿಗೋಸ್ಕರ ಮೇಲೆ ಹಾಕಿ ಎಳೆದು ಹಿಂದೆ ಮುಡಿಗೆ ಅದನ್ನ ಕಟ್ತಾರೆ ಮುಂದಲೆಗೆ. ಆಮೇಲೆ ಇಲ್ಲಿ ಕಾಣುವಂತಹ ಸುತ್ತು ಇದರ ಕೆಳಗೆ ಪೋಣಿಸ್ತಾರೆ ಈ ಟೈಪ್ ಬರುವ ಹಾಗೆ. ಇದು ನೀವು ಚಿತ್ರದಲ್ಲಿ ನೋಡಿದ್ರೆ ಸರಿಯಾಗಿ ಗೊತ್ತಾಗ್ತದೆ. ಈ ಟೈಪ್ ಆಗಿ ಅದನ್ನ ಸುತ್ತನ್ನ ಹಾಕ್ತಾರೆ. ಇದಕ್ಕೆ ಸುತ್ತು ಅಂತ ಹೆಸರು, ಇದಕ್ಕೆ ಹೂ ಚೆಂಡು ಅಂತ ಹೆಸರು. ಆಮೇಲೆ ಅದಾದ ಮೇಲೆ ಇದನ್ನ ತಲೆಗೆ ಇಡ್ತಾರೆ. ಇದನ್ನ ತುರಾಯಿ ಅಂತ ಹೇಳ್ತಾರೆ. ಮೇಲೆ ಹೂ ಚೆಂಡಿನ ತುದಿಗೆ ಇದನ್ನ ಸಿಕ್ಕಿಸ್ತಾರೆ. ಇದರಲ್ಲಿ ಸೂಜಿ ಹಾಗುಂಟು, ಇದು ಮೇಲೆ ಸಿಕ್ಕಿಸ್ತಾರೆ. ಆವಾಗ ನೀವು ಚಿತ್ರದಲ್ಲಿ ನೋಡಿದರೆ ಅರ್ಥ ಆಗ್ತದೆ. ಇದನ್ನ ಮೇಲೆ ಸಿಕ್ಕಿಸ್ತಾರೆ. ಇದಕ್ಕೆ ತುರಾಯಿ ಅಂತ ಹೆಸರು, ತುರಾಯಿ. ಆಮೇಲೆ ನೆಕ್ಸ್ಟ್ ಇದನ್ನ ಮಧ್ಯ ಕ್ಯಾದಿಗೆಯ ಮೇಲೆ ಬರುವ ಹಾಗೆ, ಮಧ್ಯ ಕ್ಯಾದಿಗೆ ಮೇಲೆ ಬರುವ ಹಾಗೆ ಇದನ್ನ ಕಟ್ತಾರೆ. ಇದಕ್ಕೆ ತಾವರೆ ಅಂತ ಹೆಸರು. ತಾವರೆ ಇದನ್ನು ಹೀಗೆ ಮೇಲೆ ಹೀಗೆ ಇಟ್ಟು ಇದು ಮುಂದೆ ಬರುವ ಹಾಗೆ ಇದನ್ನ ಕಟ್ಟುತ್ತಾರೆ. ಆಮೇಲೆ ಕೊನೆಗೆ ಆಚೆ ಈಚೆ ಎರಡು ವೈಟ್ ಹೂವನ್ನ, ಬಿಳಿ ಹೂವನ್ನ ಸುರಿತಾರೆ. ಅಂದ್ರೆ ನೀವು ಚಿತ್ರದಲ್ಲಿ ನೋಡಬಹುದು, ಅದನ್ನ ಹೀಗೆ ಸುರಿತಾರೆ. ಇದಕ್ಕೆ ಕೆಂಚು ಅಂತ ಹೇಳ್ತಾರೆ, ಕೆಂಚು ನಮ್ಮ ಯಕ್ಷಗಾನ ಭಾಷೆಯಲ್ಲಿ. ಇದಕ್ಕೆ ತಾವರೆ. ಇನ್ನು ಇದಾದ ಮೇಲೆ ಹಿಂದೆ ಕಟ್ಟುವಂಥದ್ದು, ಇದು ಮುಡಿಕೇದಿಗೆ ಅಂತ. ಹಿಂದೆ ಕಟ್ಟುವಂತ ಮುಡಿಗೆ ಕಾಲಿ ಕಾಣ್ತದೆ, ಹೇಸಿಗೆ ಕಾಣ್ತದಂತ ಈ ಮುಡಿಕೇದಿಗೆ ಅನ್ನುವಂಥ ಒಂದು ವಸ್ತುವನ್ನ ಕಟ್ತಾರೆ. ಇಲ್ಲಿ ನೋಡಿ, ಇದು ಮುಡಿಕೇದಿಗೆ, ಇದನ್ನು ಹೀಗೆ ಕಟ್ತಾರೆ. ಇನ್ನು ಕೆಲವು ಇತ್ತೀಚೆಗೆ ಮುಡಿ ಜಾಲರಿ ಅಂತ ಒಂದು ಬಂದಿದೆ. ಅದು ನಾನು ನಿಮಗೆ ಕಾಣಿಸ್ಲಿಕ್ಕೆ ನಮ್ಮ ಹತ್ರ ಇಲ್ಲ, ಅದು ನಾವು ಅದನ್ನು ಯೂಸ್ ಮಾಡುವುದಿಲ್ಲ. ಅಂದ್ರೆ ಈಗ ಹೊಸದಾಗಿ ಬಂದಂತಹದ್ದು. ಅದನ್ನು ಸಹ ಕೆಲವರು ಕಟ್ಟುತ್ತಾರೆ. ಅದು ವೇಷದ ಚಂದ ಕಾಣ್ಲಿಕ್ಕೋಸ್ಕರ ಅದು ಯೂಸ್ ಮಾಡುವಂತ ಒಂದು ಇದು ಮುಡಿಕೆ ಅದಿಗೆ. ಇದಿಷ್ಟು ವೇಷದ, ಗಂಡು ವೇಷದ ಒಂದು ಕ್ಯಾದಿಗೊಂದು ವೇಷದ ಪ್ರಕಾರಗಳನ್ನು ನಾನು ನಿಮಗೆ ಇಲ್ಲಿ ತಿಳಿಸಿದ್ದೇನೆ. ಇನ್ನು ಕೆಲವರು ಮೀಸೆ ಇಡುವವರು ಕ್ರ್ಯಾಪರಲ್ಲಿ ಸಹ ಮೀಸೆಯನ್ನ ಇಡ್ತಾರೆ. ಮತ್ತೆ ರೆಡಿಮೇಡ್ ಆಗಿ ಮೀಸೆಯನ್ನ ಕಟ್ಟುವವರು ಸಹ ಇದ್ದಾರೆ. ನೋಡಿ, ರೆಡಿಮೇಡ್ ಮೀಸೆ, ಇದು ರೆಡಿಮೇಡ್ ಇಂದ ಮಾಡುವಂತಹದ್ದು. ರೆಡಿಮೇಡ್ ಮೀಸೆ ಹೀಗೆ ಇಡ್ತಾರೆ. ಸೇಮ್ ಮೀಸೆ ಇಟ್ಟ ಹಾಗೆ ಕಟ್ಟಿದ ಸ್ವಲ್ಪ ವೇಷವೂ ಸಹ ಮುಖವೂ ಸಹ ಅಬ್ರ ಆಗ್ತದೆ. ಹೀಗೆ ರೆಡಿಮೇಡ್ ಮೀಸೆಯನ್ನ ಕಟ್ತಾರೆ ಇದನ್ನು ಸಹ. ಇದು ಕ್ಯಾದಿಗುಂದ್ಲೆ ವೇಷಗಳಿಗೆ ಸ್ವಲ್ಪ ರಾಜವೇಷಕ್ಕೆ ಮಾತ್ರ ಕಟ್ಟುವಂತಹದ್ದು ಇದು ಕ್ಯಾದಿಮಲ್ಲೆ ವೇಷದಲ್ಲಿ. ಇನ್ನು ಕಿರೀಟ ವೇಷಗಳಿಗೆ ಮೀಸೆಯನ್ನ ಕಟ್ಟದೆ ಕಿರೀಟ ವೇಷವನ್ನು ಮಾಡುವುದಿಲ್ಲ. ಕಿರೀಟ ವೇಷ ಅಂದ್ರೆ ಕೆಳಗಡೆ ಎಲ್ಲವೂ ಸಹ ಕಿರೀಟ ವೇಷಕ್ಕೆ ವಸ್ತ್ರ ವಿನ್ಯಾಸಗಳು ಸೇಮ್ ಇರ್ತದೆ, ಮೇಲಿನ ಪ್ರಕಾರಗಳು ಮಾತ್ರ ಚೇಂಜ್. ಅಂದ್ರೆ ಮುಡಿ ಹಾಕುವುದರಲ್ಲಿ ಒಂಚೂರು ಸ್ವಲ್ಪ ಚೇಂಜ್ ಇರ್ತದೆ ಕಿರೀಟ ವೇಷಗಳಲ್ಲಿ. ಇನ್ನು ಮುಡಿ ಹಾಕಿದ ಮೇಲೆ ಕಿರೀಟ ವೇಷ ಅಂದ್ರೆ ನಮ್ಮ ಬಡಗಿನಲ್ಲಿ ಇದು ಕಿರೀಟ ಈ ಟೈಪ್ ಬರ್ತದೆ. ಈ ಟೈಪ್ ಕಿರೀಟವನ್ನ ಇಡ್ತಾರೆ. ಮುಡಿ ಹಾಕಿ ಅದರ ಮೇಲೆ ಕಿರೀಟವನ್ನ ಹೀಗೆ ಇಟ್ಟು ಇದನ್ನ ಕಟ್ಟುತ್ತಾರೆ. ಮತ್ತೆ ಕೊನೆಗೆ ಇದಾದ್ಮೇಲೆ ಈ ಕ್ಯಾದಿಗೆ ಸೇಮ್ ಎಲ್ಲ ಪ್ರಕಾರಗಳು ಸೇಮ್ ಈ ಕ್ಯಾದಿಗೆ ಇಡ್ತಾರೆ ಕಿರೀಟದ ಮೇಲೆ ಈ ಭಾಗಕ್ಕೆ. ಆಮೇಲೆ ಹಿಂದೆ ಕಿರೀಟದ ಹಿಂದೆ ಮುಂಚೆ ಎಲ್ಲ ಬೀಣಿದು ಬರ್ತಿತ್ತು, ಬೀಣಿಯಿಂದ ಮಾಡುವಂತಹದ್ದು ಚೌರಿ ಅಂತ. ಈ ಟೈಪ್ ಹಿಂಭಾಗಕ್ಕೆ ಚೌರಿಯನ್ನ ಟೋಪನನ್ನ ಕಟ್ತಾರೆ. ಈಗ ಮುಂಚಿನ ಕಾಲದಲ್ಲೆಲ್ಲ ಬೀಣಿಯ ಇದೇ ಟೈಪ್ ಅಲ್ಲಿ ಬೀಣಿಯಿಂದ ಮಾಡಿದಂತಹ ಉದ್ದ ಚೌರಿ ಅಂತ ಬರ್ತಿತ್ತು, ಅದನ್ನ ಕಟ್ತಿದ್ರು. ಇದು ಆಕ್ಚುಲಿ ಬೀಣಿ ಅಲ್ಲ, ಇದು ಟೋಪನ್ ಇರುವಂತದ್ದು. ಇದರ ಮೇಲೆ ನವಿಲ್ಗಿರಿ ಇರುವಂತಹ ಒಂದು ಚೆಂಡು, ಇದಕ್ಕೆ ಚೆಂಡು ಅಂತ ಹೇಳ್ತಾರೆ. ಈ ಟೈಪ್ ನವಿಲ್ಗಿರಿ ಇರುವಂತಹ ಒಂದು ಚೆಂಡನ್ನ ಇಡ್ತಾರೆ. ಇದು ಕಿರೀಟ ವೇಷಕ್ಕೆ ಸಂಬಂಧಪಟ್ಟಂತಹದ್ದು. ಕ್ಯಾದಿಗೆ ಮೇಲೆ ವೇಷಕ್ಕೆ ಕೆಳಗೆಲ್ಲ ಸೇಮ್ ಅದೇ ಟೈಪ್, ಇನ್ನು ಮೇಲೆ ಕ್ಯಾದಿಗೆ ಮೇಲೆ ಈ ಕಿರೀಟ ಮತ್ತು ಕ್ಯಾದಿ ಮೇಲೆ ಇರುವ ವ್ಯತ್ಯಾಸವನ್ನ ನಾನು ನಿಮಗೆ ಹೇಳಿದ್ದೇನೆ. ಇನ್ನು ಗಂಡು ವೇಷದಲ್ಲಿ ಬರುವಂತಹ ವಿಷಯಗಳನ್ನೆಲ್ಲ ನಾನು ನಿಮಗೆ ಆಲ್ರೆಡಿ ನಂಗೆ ಗೊತ್ತಿದ್ದ ಮಟ್ಟಿಗೆ ನಿಮಗೆ ನಾನು ತಿಳಿಸಿದ್ದೇನೆ.